ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ದರ್ಶನ್ ಅವರ ವಿಚಾರದಲ್ಲಿ ಯಾಕೆ ಆಳಿಗೊಂದು ಕಲ್ಲಾಗ್ತಾ ಇದಾರಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಇದೀಗ ಪ್ರಥಮ ಆಯ್ತು, ಅದಾದ ನಂತರ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್ ಆಯ್ತು. ಮೊನ್ನೆ ಎಲ್ಲ ವ್ಯಾಜ್ಯ ಅವರಿಬ್ಬರದು ಕೂಡ ಕಿರ್ಕು ಒಂದ್ ರೀತಿ ಈ ರಸ್ತೆನಲ್ಲಿ ಈ ಚಿಲ್ಲರೆಗಳು ಕಿತ್ತಾಡ್ತಲ್ಲ ಆ ರೀತಿ ಕಿತ್ತಾಟ ಆಡಿದ್ದಾಯ್ತು ಇವರಿಬ್ರು ಕೂಡ. ದರ್ಶನ್ ಹೆಸರನ್ನ ಯಾಕೆ ಇವರೆಲ್ಲ ಬಳಕೆ ಮಾಡ್ಕೊಳ್ತಾರೆ ಗೊತ್ತಿಲ್ಲ. ಜೊತೆಯಲ್ಲಿ ಈಗ ನಟಿ ರಮ್ಯಾ ಕೂಡ ಆ ಒಂದು ಸಾಲಿಗೆ, ಕಿರಿಕ್ ಮಾಡುವಂತ ಸಾಲಿಗೆ ಸೇರ್ಕೊಂಡಿದ್ದಾರೆ. ಸೊ ಇವರಿಗೆ ಇದೀಗ ನಟಿ ರಮ್ಯಾಗೆ ಈಗ ಒಂದ್ ರೀತಿ ಟಾಂಗ್ ಕೊಡುವ ರೀತಿ ನಟಿ ರಕ್ಷಿತಾ ಅವರು ಕೂಡ ತಮ್ಮ ಖಾತೆಯಲ್ಲಿ ಟ್ವೀಟ್ ಮಾಡುವ ಮೂಲಕ ಒಂದ್ ರೀತಿ ಉತ್ತರ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದೀಗ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಏನ್ ರಮ್ಯಾ ಅವರ ವಿರುದ್ಧ ದೂರನ್ನ, ಸೈಬರ್ ಕ್ರೈಮ್ಗೆ ಒಂದು ದೂರನ್ನ ಕೊಡುವುದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಕೊಡ್ತಾರಾ ಇಲ್ವಾ, ಏನೆಲ್ಲ ಇವತ್ತಿನ ಡೆವಲಪ್ಮೆಂಟ್, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎನ್ನುವಂತ ವಿಚಾರವನ್ನ ಇದ್ದಾಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ನೋಡಿ ಸ್ನೇಹಿತರೆ, ದರ್ಶನ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಬಹುಶಃ ಟೈಮ್ ಸರಿ ಇಲ್ವಾ, ಅಥವಾ ಒಬ್ಬ ಬೆಳೆದಿರುವಂತ ವ್ಯಕ್ತಿ ಮೇಲೆ ಈ ರೀತಿ ಆಳುಗೊಂದು ಕಲ್ಲನ್ನ ಹಾಕ್ತಾ ಇದ್ದಾರಾ ಅಂತ ನಿಜಕ್ಕೂ ಗೊತ್ತೇ ಆಗೋದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಈ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂತ ಏನು ಹೇಳ್ತೀವಲ್ಲ, ಅಂತಹ ಸ್ಥಿತಿಗೆ ಪಾಪ ಒಬ್ಬ ಮನುಷ್ಯನನ್ನ ತಂದು ಒಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಜಕ್ಕೂ ದರ್ಶನ್ ಒಬ್ಬ ವ್ಯಕ್ತಿಗೆ ಎಷ್ಟೆಲ್ಲ ಅವಮಾನ ಅಪಮಾನಗಳನ್ನ ಮಾಡ್ಬೋದಲ್ಲ, ಅಷ್ಟೆಲ್ಲನೂ ಕೂಡ ಅದಕ್ಕೂ ಮೀರಿದ ಅವಮಾನ ಅಪಮಾನಗಳನ್ನ ದರ್ಶನ್ ಅವ್ರ ವಿರುದ್ಧ ತಂತ್ರ ಕುತಂತ್ರಗಳನ್ನ ಮಾಡ್ತಲೇ ಬಂದಿದ್ದಾರೆ. ನೋಡಿ, ದರ್ಶನ್ ಅವ್ರು ಇದೀಗ ಎಲ್ಲ ಒಂದ್ ಕಡೆ ರಿಲ್ಯಾಕ್ಸ್ ಆದ್ರು, ಯಾವ್ದೋ ಒಂದು ದಾರಿದ್ರ್ಯದಿಂದ ತಪ್ಪಿಸ್ಕೊಂಡ್ರು, ಯಾವ್ದೋ ಒಂದು ಸಂಕಷ್ಟದಿಂದ ತಪ್ಪಿಸ್ಕೊಂಡ್ರು, ನಡೆಯಬಾರದ ಬದುಕಲ್ಲಿ ನಡೆದೇ ಹೋಯ್ತು ಘಟನೆ, ಆಯ್ತು ನಡೆದೋಯ್ತು, ಅದಕ್ಕೆ ಏನ್ ಮಾಡ್ಬೇಕು? ಸೊ ಅದನ್ನ ಸರಿಪಡಿಸ್ಕೊಂಡು ತಿದ್ಕೊಂಡು ನಡೆಯುವಂತ ಒಂದು ಅವಕಾಶ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇರುತ್ತೆ. ಆ ಭಗವಂತನೇ ಸುದೀಪ್ ಅವ್ರು ಹೇಳಿದ್ರ ಆ ಮಾತನ್ನ, ಕಿಚ್ಚ ಸುದೀಪ್ ಅವರು ಬಹಳ ಅಚ್ಚುಕಟ್ಟಾಗಿ ಹೇಳಿದ್ರು. ಮಾಧ್ಯಮದವರು ಯಾವ್ದೋ ಒಂದು ತರಲೆ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ನೀವ್ ಹಂಗೆಲ್ಲ ಮಾತಾಡ್ಬೇಡಿ, ಒಬ್ಬ ವ್ಯಕ್ತಿ ತಪ್ಪು ಮಾಡಿ ಆತ ಜೈಲಿಗೆ ಹೋಗಿ ಅದಾದ ನಂತರ ಹೊರಗಡೆ ಬಂದು ದೇವಸ್ಥಾನಗಳನ್ನ ಸುತ್ತಿ ದೇವರೇ ವರ ಕೊಟ್ಟಿರುವಾಗ ನಾವು ನೀವ್ ಯಾರು ಸರ್ ಅಂತೇಳಿ, ದೇವರೇ ವರ ಕೊಟ್ಟು ಕ್ಷಮಿಸಿರುವಾಗ ನಾವು ನೀವು ಯಾರು ಸರ್ ಅಂತೇಳಿ ಕಿಚ್ಚ ಸುದೀಪ್ ಅವ್ರು ಬಹಳ ಅದ್ಭುತವಾದಂತ ಒಂದು ಮಾತನ್ನ ಕೊಡ್ತಾ ಹೇಳ್ತಾರೆ. ಸೊ ಇಲ್ಲೂ ಕೂಡ ಅದೇನೆ, ಎಲ್ಲ ಒಂದ್ ಕಡೆ ದರ್ಶನ್ ಅವರು ಒಂದ್ ರೀತಿ ತಿದ್ಕೊಂಡು ಒಂದು ದಾರಿನಲ್ಲಿ ನಡೀತಾ ಇದ್ದಾರೆ. ಇದೀಗ ಡೆವಿಲ್ ಸಿನಿಮಾದ ಶೂಟಿಂಗ್ ಮುಗಿಸ್ಕೊಂಡು ಫಾರಿನಿಂದ ಮತ್ತೆ ಮರಳಿ ಏನು ಬೆಂಗಳೂರಿಗೆ ಬಂದಿರುವಂತದ್ದು. ಸೊ ಈ ನಡುವೆ ಇದೀಗ ನಟಿ ರಮ್ಯಾ ಅವರಾಗಿರ್ಬೋದು, ಜೊತೆನಲ್ಲಿ ಪ್ರಥಮ್ ಆಗಿರ್ಬೋದು, ರಕ್ಷಕ್ ಬುಲೆಟ್ ಆಗಿರ್ಬೋದು, ಇವರೆಲ್ಲರ ಆ ಒಂದು ವ್ಯಾಜ್ಯನ ತಂದು ದರ್ಶನ್ ಅವ್ರ ಮೇಲೆ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಜಕ್ಕೂ ಅವ್ರವರೇ ಅರ್ಥ ಮಾಡ್ಕೊಬೇಕು. ನಟಿ ರಮ್ಯಾ ಮಾಡಿರುವಂತಹ ಒಂದು ಟ್ವೀಟ್ಗೆ ಫ್ಯಾನ್ಸ್ ಯಾರೋ ಏನೋ ಮಾಡಿದ್ರಂತೆ ಅಂದ್ರೆ ಅಶ್ಲೀಲವಾಗಿ ಕಮೆಂಟ್ ಮಾಡೋದು, ಇನ್ನೊಂದು ಮತ್ತೊಂದು, ಫ್ಯಾನ್ಸ್ ವಿರುದ್ಧ ಇವರು ಧ್ವನಿ ಎತ್ತಬೇಕು. ದರ್ಶನ್ ಹೆಸರನ್ನ ಯಾಕೆ ತೆಗೆದುಕೊಳ್ತಾರೆ ಅನ್ನೋದೇ ಗೊತ್ತಿಲ್ಲ. ಇದೀಗ ನಟಿ ರಮ್ಯಾ ಹೇಳ್ತಾ ಇರುವಂತದ್ದು ಏನಂದ್ರೆ, ನಾನೀಗ ಇದರ ವಿರುದ್ಧ ನಾನು ಸೈಬರ್ ಕ್ರೈಮ್ಗೂ ಹೋಗ್ತೀನಿ, ಸೊ ಇದರ ವಿರುದ್ಧ ಧ್ವನಿ ಎತ್ತುತ್ತೀನಿ ಅಂತ ಹೇಳಿ ದೂರನ್ನ ಕೊಡ್ತೀನಿ. ಈಗಾಗಲೇ ನಾನು ಲಾಯರ್ ಅವ್ರ ಜೊತೆ, ನಮ್ಮ ವಕೀಲರ ಜೊತೆ ನಾನು ಈಗಾಗಲೇ ಮಾತನಾಡಿದ್ದೀನಿ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬೆನ್ನ ಹಿಂದೆನೆ ರಕ್ಷಿತಾ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಒಂದು ನಟಿ ರಮ್ಯಾಗೆ ಒಂದು ಟಾಂಗ್ ಕೊಡುವ ಹಾಗೆ ಮಾಡಿರುವಂತದ್ದು. ಜೊತೆನಲ್ಲಿ ದರ್ಶನ್ ಅವರ ಪರವಾಗಿ ಇಲ್ಲಿ ನಟಿ ರಕ್ಷಿತಾ ಅವ್ರು ನಿಂತ್ಕೊಂಡ್ರೆ, ರಮ್ಯಾ ಅವರ ಪರವಾಗಿ ಪ್ರಥಮ್ ಅವ್ರು ನಿಂತ್ಕೊಂಡಿರುವಂತದ್ದು. ಸೊ ಇದು ಈ ಒಂದ್ ರೀತಿ ಎಲ್ಲ ಒಂದ್ ಕಡೆ ಈ ಫ್ಯಾನ್ಸ್ ವಾರ್ಗಳಿಗೆ, ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ವಾರ್ಗಳಿಗೆ ಒಂದು ವೇದಿಕೆ ಸಜ್ಜಾಗ್ತಾ ಇದೆಯಾ, ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಆಗ್ತಾ ಇದೆಯಾ? ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಇದೊಂದ್ ರೀತಿ ಸಂಕಷ್ಟದ ದಿನ, ಜೊತೆನಲ್ಲಿ ಅಪಾಯದ ದಿನ ಅಂತ ಹೇಳ್ಬೋದು. ಇಂಥ ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಅಲ್ಲ ಕನ್ನಡ ಚಿತ್ರರಂಗದಲ್ಲಿ ಅಂತಾನೆ ಬಹುಶಃ ಹೇಳ್ಬೋದು. ಇನ್ನು ನಟಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಪರವಾಗಿ, ಅಂದ್ರೆ ದರ್ಶನ್ ಅವರ ವಿರುದ್ಧವಾಗಿ ಏನ್ ನಟಿ ರಮ್ಯಾ ಅವರು ದರ್ಶನ್ ಫ್ಯಾನ್ಸ್ ವಿರುದ್ಧ ಆಗಿರ್ಬೋದು ಅಥವಾ ದರ್ಶನ್ ಹೆಸರನ್ನ ಬಳಕೆ ಮಾಡ್ಕೊಂಡಿರೋದಾಗಿರ್ಬೋದು, ಏನ್ ಮಾಡ್ತಾ ಇದಾರಲ್ಲ, ಸೊ ಇದರ ವಿರುದ್ಧ ಸೈಬರ್ ಕ್ರೈಮ್ಗೆ ದೂರು ಕೊಡೋದಕ್ಕೆ ಸೈಲೆಂಟ್ ಆಗಿ ಸಜ್ಜಾಗ್ತಾ ಇದ್ದಾರ ನಟಿ ಇವರು ಏನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಜೊತೆಯಲ್ಲಿ ಫಿಲಿಂ ಚೇಂಬರ್ ಅಧ್ಯಕ್ಷರು ಕೂಡ ಮಾತನಾಡಿದ್ರು, ನರಸಿಂಹಲು ಅವರು ಕೂಡ ಹೇಳಿದ್ರು, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ಸ್ಟಾರ್ ನಟರುಗಳ ಹೆಸರನ್ನ ಈ ರೀತಿ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು, ಈ ಹಿಂದಿ ಅಂದ್ರೆ ಕಂಪೇರ್ ಕೂಡ ಮಾಡಿದ್ರು ಬೇರೆ ನಟರಿಗೂ ಕೂಡ, ಇದೆಲ್ಲ ಮಾಡಬಾರ್ದು ಎನ್ನುವಂತ ಹೇಳಿಕೆಗಳನ್ನ ಕೊಟ್ಟರು. ಜೊತೆಯಲ್ಲಿ ನೋಡಿ, ಕಾಲಾಯ ತಸ್ಮೈ ನಮಃ ಅಂತೇಳಿ ದರ್ಶನ್ ಅವ್ರ ಅಭಿಮಾನಿಗಳು ಕೂಡ, ಅವರ ಅಭಿಮಾನಿಗಳಿಗೂ ಕೂಡ ಇದೊಂದು ರೀತಿ ಎಚ್ಚರಿಕೆಯ ಗಂಟೆ ಅಂತ ಹೇಳ್ಬೋದು. ದರ್ಶನ್ ಅವ್ರಿಗೆ ಎಲ್ಲ ಒಂದ್ ಕಡೆ ಟೈಮ್ ಸರಿ ಇಲ್ಲ, ಸೈಲೆಂಟ್ ಆಗಿ ಇರೋಣ, ಅವೆಲ್ಲ ಎಂತದು ಇಲ್ಲ. ಆ ದರ್ಶನ್ ಅವರು ಎಂತ ಸಂಕಷ್ಟದಲ್ಲಿದ್ದಾರೆ, ಇಂಥ ಟೈಮಲ್ಲಿ ದರ್ಶನ್ ಅವ್ರ ಅಭಿಮಾನಿಗಳು ಕೂಡ ಒಂದಷ್ಟು ತಾಳ್ಮೆ ಸಹನೆಯನ್ನ ಕಾಯ್ದುಕೊಳ್ಬೇಕು. ಅದಕ್ಕೆ ದರ್ಶನ್ ಅವರ ಏನು ಡಿ ಕಂಪನಿ ಫ್ಯಾನ್ಸ್ ಅಸೋಸಿಯೇಷನ್ ಇದೆಯಲ್ಲ, ಸೊ ಅಫಿಷಿಯಲ್ ಪೇಜ್, ಸೊ ಆ ಒಂದು ಪೇಜ್ ನಲ್ಲಿ ಒಳ್ಳೆ ಅದ್ಭುತವಾದಂತ ಒಂದು ಪೋಸ್ಟ್ ಮಾಡಿದ್ದಾರೆ ದರ್ಶನ್ ಅಭಿಮಾನಿಗಳಿಗೆ. ಎಲ್ರಿಗೂ ಕೂಡ ಒಂದು ಒಳ್ಳೆ ಸಂದೇಶ, ಇದನ್ನ ಎಲ್ರು ಕೂಡ ಪಾಲಿಸಿದ್ರೆ ದರ್ಶನ್ ಎಲ್ಲ ಒಂದ್ ಕಡೆ ರಿಲೀಫ್ ಆಗ್ತಾರೆ ಕಣ್ರಿ. ನಿಜಕ್ಕೂ ನೋಡಿ, ಆಳಗೊಂದು ಕಲ್ಲು ಎನ್ನುವಂತೆ ದರ್ಶನ್ ಎಲ್ಲ ಒಂದ್ ಕಡೆ ಯಾವ್ದೋ ಒಂದು ಎಡವುದ್ರು ಅಂದ ಮಾತ್ರಕ್ಕೆ ಆ ವ್ಯಕ್ತಿಯನ್ನೇ ತೇಜೋವಧೆ ಮಾಡಿ ಆತನಿಗೆ ಕೊಡಬಾರ್ದು ಹಿಂಸೆ, ಮಾನಸಿಕವಾಗಿ ಚಿತ್ರಹಿಂಸೆನೇ ಅಂತ ಹೇಳ್ಬೋದು. ಪಾಪ ಇದನ್ನೆಲ್ಲ ಅದ್ ಹೆಂಗ್ ದರ್ಶನ್ ಸಹಿಸ್ಕೊಳ್ತಾರೋ ನಿಜಕ್ಕೂ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಕಾಲಾಯ ತಸ್ಮೈ ನಮಃ ಅಂತೇಳಿ ದರ್ಶನ್ ಫ್ಯಾನ್ಸ್ ಅಸೋಸಿಯೇಷನ್ ಒಂದು ಲೈನ್ ಟ್ಯಾಗ್ ಮಾಡೋದ್ರ ಜೊತೆನಲ್ಲಿ ದರ್ಶನ್ ಫ್ಯಾನ್ಸ್ಗೆ ಒಂದಷ್ಟು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಓದ್ತೀವಿ, ಕೇಳಿಸ್ಕೊಳ್ಳಿ. ಡಿ ಬಾಸ್ ಮೇಲೆ ಗೌರವ ಇರುವ ಯಾವೊಬ್ಬ ಅಭಿಮಾನಿ ಕೂಡ ಯಾವುದೇ ವಿವಾದಕ್ಕೆ ಕಿವಿಗೊಡ್ಬೇಡಿ. ಅಂದ್ರೆ ಇದನ್ನ ನೇರವಾಗಿ ನಟಿ ರಮ್ಯಾ ಅವ್ರಿಗೆ ಹೇಳ್ಕೊಂಡಿರುವಂಥದ್ದು, ಅವ್ರಿಗೆ ಟಾಂಗ್ ಕೊಟ್ಟಿರುವಂಥದ್ದು. ಅವ್ರು ಯಾವುದೇ ವಿವಾದಗಳನ್ನ ಕೊಡ್ಲಿ, ಏನೇ ಸ್ಟೇಟ್ಮೆಂಟ್ ಕೊಡ್ಲಿ, ಅಥವಾ ಪ್ರಥಮ್ ಅವ್ರು ಏನೇ ಹೇಳಿ, ಯಾವುದಕ್ಕೂ ಕೂಡ ಕಿವಿ ಕೊಡಬೇಡಿ ಅನ್ನುವಂಥ ಇಂಡೈರೆಕ್ಟ್ ಆಗಿ ಹೇಳ್ತಾ ಇರುವಂತ ಮಾತು ಅಂತ ನಾನಿಲ್ಲಿ ಹೇಳುವಂತ ಪ್ರಯತ್ನ. ಯಾವುದಕ್ಕೂ ರಿಯಾಕ್ಟ್ ಮಾಡಬೇಡಿ. ಹೌದು, ಯಾವುದಕ್ಕೆ ಯಾಕೆ ರಿಯಾಕ್ಟ್ ಮಾಡ್ತೀರಾ? ಇದನ್ನ ನೀವು ದರ್ಶನ್ ಫ್ಯಾನ್ಸ್ ಏನ್ ರಿಯಾಕ್ಟ್ ಮಾಡ್ತೀರಾ ಅದನ್ನ ಪಾಪ ಅವ್ರ ತಲೆ ಮೇಲೆ ಬೀಳ್ತಾ ಇರುವಂತದ್ದು, ಅವರಿಗೆ ಒಂದ್ ರೀತಿ ಕಳಂಕ ಅಂತ ಹೇಳ್ಬೋದು. ಜೊತೆಯಲ್ಲಿ ಯಾರಿಗೂ ಮೆಸೇಜ್ ಅನ್ನ ಮಾಡಬೇಡಿ. ಹೌದು, ಯಾರಿಗೆ ಯಾಕೆ ಮೆಸೇಜ್ ಮಾಡಕ್ ಹೋಗ್ತೀರಾ? ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡವ್ರೆ, ಅವ್ರವ್ರೆ ಅನುಭವಿಸ್ತಾರೆ, ನಿಮ್ಗೆ ಯಾಕೆ ಬೇಕು? ಪಾಪ ದರ್ಶನ್ಗೆ ಯಾಕೆ ಸುಮ್ಮನೆ ಇಲ್ದೇ ಇರೋ ಏನು ತಲೆ ಬಿಸಿಯನ್ನ ತರ್ತೀರಿ? ನಿಜಕ್ಕೂ ದರ್ಶನ್ ಫ್ಯಾನ್ಸ್ಗೂ ಕೂಡ ಈ ಸಂದರ್ಭದಲ್ಲಿ ಒಂದಷ್ಟು ಸೌಮ್ಯದಿಂದ ಸಂಯಮದಿಂದ ವರ್ತನೆ ಮಾಡ್ಬೇಕು ಅನ್ನೋ ಮಾಡೋದನ್ನ ಕಲ್ತ್ಕೊಬೇಕು. ಪ್ರಚಾರಕ್ಕಾಗ್ಲಿ ಹುನ್ನಾರ ಮಾಡ್ಲಿ, ಹುನ್ನಾರ ಮಾಡಿ ಆಗ್ಲಿ, ಯಾರ್ ಏನೇ ಅಂದ್ರೂ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ದರ್ಶನ್ ಫ್ಯಾನ್ಸ್ಗೆ ಹೇಳ್ತಾ ಇರುವಂತದ್ದು, ದರ್ಶನ್ ಫ್ಯಾನ್ಸ್ ಏನೆಂದು ಮಾಡಿರುವ ಸಮಾಜಮುಖಿ ಕಾರ್ಯಗಳು ಸಾಕ್ಷಿ ಇದೆ. ಈ ಅವಮಾನಗಳು ಇನ್ನಷ್ಟು ಒಳ್ಳೆಯ ಕೆಲಸ ಮಾಡಲು ಮೆಟ್ಟಿಲುಗಳು ಆಗ್ಲಿ. ಅಂದ್ರೆ ದರ್ಶನ್ ಫ್ಯಾನ್ಸ್ ಏನಂತ ಅವ್ರು ಏನ್ ಮಾಡಿದ್ದಾರೆ ಅನ್ನೋದು ಸಮಾಜಮುಖಿ ಕೆಲಸಗಳು ಸಮಾಜಕ್ಕೆ ಗೊತ್ತಿದೆ. ಅವ್ರು ಇನ್ನೂ ಎಷ್ಟೇ ಅವಮಾನಗಳನ್ನ ಮಾಡಲಿ, ಇನ್ನಷ್ಟು ಒಳ್ಳೆ ಕೆಲಸ ಮಾಡಲು ಇದೊಂದು ರೀತಿ ಮೆಟ್ಟಿಲು ಅಂತೇಳಿ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಕಣ್ರಿ. ಇದೆಲ್ಲರೂ ಕೂಡ ದರ್ಶನ್ ಫ್ಯಾನ್ಸ್ ನಿಜಕ್ಕೂ ಇದನ್ನ ಪಾಲನೆ ಮಾಡಿದ್ರೆ ದರ್ಶನ್ ಪಾಪ ಎಲ್ಲೋ ಒಂದ್ ಕಡೆ ರಿಲೀಫ್ ಆಗ್ತಾರೆ. ಒಂದ್ ಕಡೆ ಆ ಒಂದು ಏನು ಬೇಲ್ ಕ್ಯಾನ್ಸಲೇಷನ್ ಆಗುವಂತ ಆ ಟೆನ್ಷನ್ ಒಂದ್ ಕಡೆ, ಇನ್ನೊಂದ್ ಕಡೆ ಈ ಕಡೆ ಹೊಸ ಸಿನಿಮಾ ರಿಲೀಸ್ ಆಗುವಂತ ಒಂದು ಮೂಮೆಂಟು, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಡಿವಿಲ್ದು. ಸೊ ಆ ಟೆನ್ಷನ್ ಒಂದ್ ಕಡೆ, ಇನ್ನೊಂದ್ ಕಡೆ ಈ ಬೇಡದೇ ಇರುವಂತ ರಗಲೆ ಪ್ರಥಮು, ಅಲ್ಲಿ ಯಾರೋ ಬುಲೆಟ್ ಪ್ರಕಾಶ್ ಮಗ ರಕ್ಷಕ್ದು ಒಂದ್ ಕಡೆ. ಸೊ ಇವರೆಲ್ಲರದ್ದು ಕಾಟವನ್ನ ಎಷ್ಟಂತ ಸಹಿಸ್ಕೊಳ್ಳೋದಕ್ಕೆ ಆಗುತ್ತೆ. ಇದರ ಮಧ್ಯೆ ಸಾಲದಕ್ಕೆ ರಮ್ಯಾ, ನಟಿ ರಮ್ಯಾ ಅವರ ಆ ಒಂದು ಟ್ವೀಟ್ ಇದೀಗ ಒಂದ್ ರೀತಿ ಹೊಸ ಕಿಚ್ಚನ್ನ ಹೊತ್ತಿಸುವಂಥದ್ದು, ಹೊಸ ಒಂದು ವಿವಾದಕ್ಕೆ ಒಂದು ಕಾರಣ ಆಗಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಸರಿ ಸ್ನೇಹಿತರೆ? ನಿಮ್ಮ ಅನಿಸಿಕೆ ಏನು? ಈ ಎಲ್ಲ ವಿವಾದಗಳನ್ನ ತೆಗೆದು ಪಾಪ ದರ್ಶನ್ ಅವ್ರ ಮೇಲೆ ಆಗ್ತಾ ಇರುವಂಥದ್ದು. ಒಬ್ಬ ಮನುಷ್ಯ ನಿಜಕ್ಕೂ ಪಾಪ ಅಂತ ಹೇಳೋದಂತಲ್ಲ, ಏನೋ ಒಂದ್ ಪಾಪ ಮಾಡ್ಬಿಟ್ರು ಅಂತಾನೆ ಇಟ್ಕೊಳ್ಳಿ ದರ್ಶನ್, ಅದಕ್ಕೆ ಪ್ರಾಯಶ್ಚಿತ್ತನೇ ಇಲ್ವಾ? ಅದಕ್ಕೆ ಪಶ್ಚಾತ್ತಾಪನೇ ಇಲ್ವಾ? ಆ ಮನುಷ್ಯನ್ ಮುಗ್ಸೇ ಬಿಡೋದಾ ಕಂಪ್ಲೀಟ್ಲಿ? ಇದೆಂತ ಸಮಾಜ ರೀ, ಛೇ, ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ದರ್ಶನ್ ಎಲ್ಲ ಒಂದ್ ಕಡೆ ಬಿದ್ರು ಅಂತ ಹೇಳಿದ ತಕ್ಷಣ ಅದ್ ಯಾವ್ದೋ ಹಳೆ ದ್ವೇಷನ ಇಟ್ಕೊಂಡು ಈಗ ಈ ಟ್ವೀಟ್ ಮೂಲಕ ಒಂದು ಆಳ್ಗೊಂದು ಕಲ್ಲು ಎನ್ನುವಂತೆ ಆಗ್ತಾ ಇರುವಂತದ್ದು, ಮಾಡ್ತಾ ಇರುವಂತದ್ದು ನಿಜಕ್ಕೂ ಇದೊಂದು ರೀತಿ ದುರ್ಬುದ್ಧಿ ಅಂತ ಹೇಳಿದ್ರು ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಈ ಎಲ್ಲ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಸ್ನೇಹಿತರೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ ಪ್ರತಿಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.